ಕದಲೂರು ಉದಯ್ ಚಾರಿಟಬಲ್ ಟ್ರಸ್ಟ್ ಅನ್ನು ಸ್ಥಾಪಿಸಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೈಗೊಂಡು 3 ವರ್ಷಗಳು ಪೂರೈಸಿದ್ದು, ಅದರ ಸವಿ ನೆನಪಿಗಾಗಿ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಭಾರತೀನಗರದಲ್ಲಿ ಮಾರ್ಚ್ 4ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಕೆಎಂ ಉದಯ್ ಹೇಳಿದರು. ಪಟ್ಟಣದ ಶಾಸಕರ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕದಲೂರು ಉದಯ್ ಚಾರಿಟಬಲ್ ಟ್ರಸ್ಟ್ ಮೂಲಕ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೂಲಿಕಾರರಿಗೆ, ಬಡವರಿಗೆ, ಶ್ರಮಿಕರಿಗೆ, ರೈತರಿಗೆ ಹಲವು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಅದರ ಸವಿನೆನಪಿಗಾಗಿ ಮಾರ್ಚ್ 4ರಂದು ಬೆಳಿಗ್ಗೆ 10 ಗಂಟೆಗೆ ಭಾರತೀನಗರದ ಹಲಗೂರು ರಸ್ತೆಯಲ್ಲಿ ಉದಯಯಾನ 2.0 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮವನ್ನು ಖ್ಯಾತ ಚಲನಚಿತ್ರ ನಟ ದರ್ಶನ್ ಅವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮ ರಾಜಕೀಯ ಹೊರತಾಗಿದ್ದು, ಯಾವುದೇ ರಾಜಕೀಯ ನಾಯಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಿಲ್ಲ. ಕದಲೂರು ಉದಯ್ ಚಾರಿಟಬಲ್ ಟ್ರಸ್ಟ್ನ ಟ್ರಸ್ಟಿಗಳು ಮಾತ್ರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ ಎಂದರು. ಮದ್ದೂರಿನ ಪಿಎಲ್ಡಿ ಬ್ಯಾಂಕಿನಲ್ಲಿ ಸುಸ್ತಿದಾರರ ಸಾಲದ ಮೊತ್ತವನ್ನು ಟ್ರಸ್ಟ್ ವತಿಯಿಂದ ಪಾವತಿಸಲಾಗುವುದು. ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಹೆಣ್ಣು ಮಕ್ಕಳಿಗೆ ಜೀವನೋಪಾಯಕ್ಕಾಗಿ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ನೀಡಲಾಗುವುದು. ಶ್ರಮಿಕ ರೈತರಿಗೆ ಮರ ಹತ್ತುವ ಏಣಿಯನ್ನು ಉಚಿತವಾಗಿ ನೀಡಲಾಗುವುದು. ಭಾರತೀನಗರ ಮತ್ತು ಚಿಕ್ಕರಸಿನಕೆರೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ 2 ಶವ ಸಾಗಿಸುವ ವಾಹನಗಳನ್ನು ನೀಡಲಾಗುವುದು. ಆಯ್ದ ಪದವಿ ಮತ್ತು ಡಿಪ್ಲೊಮೊ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ವಿತರಣೆ. ಮದ್ದೂರು ತಾಲೂಕಿನ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯಡಿ ಕಾರ್ಯನಿರ್ವಹಿಸುತ್ತಿರುವ ಅಕ್ಷರ ದಾಸೋಹ ಸಿಬ್ಬಂದಿಗಳಿಗೆ ಸಮವಸ್ತ್ರ ವಿತರಣೆ ಮಾಡಲಾಗುವುದು. ಆಲುಬುಜನಹಳ್ಳಿ ಗ್ರಾಮದ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಸವ ರಥವನ್ನು ವಿತರಣೆ ಮಾಡಲಾಗುವುದು. ಈ ಕಾರ್ಯಕ್ರಮದಲ್ಲಿ 20,000ಕ್ಕೂ ಹೆಚ್ಚಿನ ಮಂದಿ ಭಾಗವಹಿಸಲಿದ್ದು, ಎಲ್ಲರಿಗೂ ಕುಡಿಯುವ ನೀರು, ಊಟದ ವ್ಯವಸ್ಥೆ ಹಾಗೂ ಇನ್ನಿತರ ಮೂಲಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದು ವಿವರಿಸಿದರು.
ಅವರೆಲ್ರಿಗೂ ಎರಡೆರಡು ಜೊತೆ ಯೂನಿಫಾರ್ಮ್ ಕೊಡಬೇಕು ಅಂತ ಶಾಲೆಯ ಸಹಾಯಕಿಯರಿಗೆ, ಅಡುಗೆಯವರಿಗೆ ವಿತರಣೆಯನ್ನು ಮಾಡಿ. ಈಗ ಭಾಳಷ್ಟು ದಿನಗಳಿಂದ ಶವ ಸಾಗಿಸಲಿಕ್ಕೆ ಭಾಳಷ್ಟು ಸ್ಮಶಾನ ದೂರ ಇರೋದ್ರಿಂದ ಅವರು ಕೂಡ ಒಂದು ಚಿತಾವಾಹನಕ್ಕೆ ಕೋರಿಕೆಯನ್ನು ಸಲ್ಲಿಸಿದ್ರು. ಅವ್ರಿಗೂ ಕೂಡ ಒಂದು ಅದನ್ನು ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಆಲ್ಬುಜ್ನಲ್ಲಿ ಗ್ರಾಮಸ್ಥರು ಕೂಡ ಒಂದು ಬಸವ ರಥ ಬೇಕು, ವೆಹಿಕಲ್ ಬೇಕು ಅನ್ನುವಂಥ ಕೋರಿಕೆಯನ್ನು ಇಟ್ಟಿದ್ದರು ಚುನಾವಣೆ ಪೂರ್ವ. ಸೊ ನಾವು ನಂತರದ ದಿನಗಳಲ್ಲಿ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಒಂದು ವಾಹನವನ್ನು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಹೀಗೆ ಹಲವಾರು ಕೆಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವ್ರಿಗಂತ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಕೂಡ ಪಟ್ಟಿಯನ್ನು ಮಾಡ್ತಾ ಇದ್ದೀವಿ ಈಗ. ಸೊ ಬರುವಂಥ ಎಲ್ಲ ಸಾರ್ವಜನಿಕರಿಗೆ, ಫಲಾನುಭವಿಗಳಿಗೆ ಊಟದ ವ್ಯವಸ್ಥೆನೂ ಕೂಡ ಅಲ್ಲಿ ಮಾಡಿದ್ದೀವಿ. ಮನೋರಂಜನೆ ಕಾರ್ಯಕ್ರಮನೂ ಕೂಡ ಇರ್ತದೆ. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ದರ್ಶನ್ ನಟ ಆಗಮಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಟ್ರಸ್ಟಿಗಳು ಇರ್ತಾರೆ.
ಸ್ವಾಮೀಜಿ. ಸ್ವಾಮೀಜಿ.
ಸ್ವಾಮೀಜಿ ಯಾರೂ ಇಲ್ಲ.
ಬ್ಯಾಂಕ್ನಲ್ಲಿ ಭಾಳಷ್ಟು ಜನ ತೀರ್ಕೊಂಡಿದ್ದಾರೆ. ಅವರು ಸಾಲವನ್ನು ಕಟ್ಟದೆ ಸುಸ್ತಿಯಾಗಿದ್ದಾರೆ. ಇನ್ನು ಕೆಲವರು ತೀರಾ ಕಡುಬಡವರು, ಸಾಲ ಕಟ್ಟದೆ ಸುಸ್ತಿಯಾಗಿರುವಂಥವ್ರನ್ನ 70 ಜನವನ್ನು ಗುರುತಿಸಿ ಒಂದು ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮತ್ತು ಬ್ಯಾಂಕ್ಗೂ ಕೂಡ ತುಂಬ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ, ಬ್ಯಾಂಕ್ವ್ರಿಗೂ ಕೂಡ ಅನುಕೂಲ ಆಗುತ್ತೆ. ನಾವು ಅವರ ಅಸಲನ್ನು ಕಟ್ಟಿದ್ರೆ ಅವ್ರಿಗೆ ಸಬ್ಸಿಡಿ ಬಡ್ಡಿದು ಸರ್ಕಾರದಿಂದ ಅದು ಕೂಡ ಬ್ಯಾಂಕ್ವ್ರಿಗೆ ಬರುತ್ತೆ. ಆ ನಿಟ್ಟಿನಲ್ಲಿ ಒತ್ತನ್ನು ಕೊಟ್ಟಿದ್ದೀವಿ. ಲ್ಯಾಪ್ಟಾಪು ಇತರೆ ಕೆಲವೆಲ್ಲ ಅವರು ಎಲ್ಲ ಕಡೆಯಿಂದ ಕೊಟ್ಟಿದ್ದಾರೆ. ಅವರು ಎಲ್ಲ ತಾಲೂಕಿನಾದ್ಯಂತ ಸೇರ್ಕೊಳ್ತಾರೆ.
ಅಲ್ಲ, ಈ PLD bank ಎಂಟೇ ತಾಲೂಕಲ್ಲಿ ಬರುವಂಥ ಸುತ್ತ ಅದು
ಅಡುಗೆ ಸಿಬ್ಬಂದಿ ಅವ್ರಿಗೆ.
ಟಾರ್ಗೆಟ್ ಮಾಡಿದ್ವಿ. 70 ಜನ ಫಲಾನುಭವಿಗಳಿದ್ದಾರೆ. ಅವ್ರಿಗೆ ಅದನ್ನು
ಆ ಅಮೌಂಟ್ ಇಷ್ಟು ಅಂತೇನಿಲ್ಲ.
ಡಿಫ್ರೆಂಟು, ಅದೇನು ನಮಗೆ ಸಂಬಂಧ ಇಲ್ಲ.
ಅಲ್ಲ, ಇಲ್ಲಿ
ಅಪ್ರಾಕ್ಸಿಮೇಟ್
ಸೊ ಅದರಲ್ಲಿ ಒಂದೇ ಥರ ಇರಲ್ಲ ಅಮೌಂಟು.
ಸಣ್ಣ ಹಿಡುವಳಿದಾರರಿಗೆ ಸಣ್ಣ ಹಿಡುವಳಿದಾರ ಅಂತ ಹಾಕಬೇಕಲ್ಲ ಇದನ್ನ.
ಹಾಂ,
ಅದ್ರ ಜೊತೆಗೆ.
ನಾವು ಏನಂದರೆ ಉದಾಯಯಾನ ಒಂದು ದೊಡ್ಡ ಕಾರ್ಯಕ್ರಮ ಆಗಿತ್ತು.
ಕರೋನಾ.
ನಾವು ತಾಲೂಕಿನಾದ್ಯಂತ ಈಗ ಒಂದೇ ಕಾರ್ಯಕ್ರಮ ಮಾಡೋಕ್ಕೆ ಹೋದರೆ ನಮಗೆ ಜಾಗದ ಸಮಸ್ಯೆ, ಪಾರ್ಕಿಂಗ್ ಸಮಸ್ಯೆ, ಹೆಚ್ಚಿನ ಜನಸಂಖ್ಯೆ 50,000ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಸೇರ್ತಾರೆ. ಸೊ ಅದಕ್ಕೆ ನಾವು ಅದನ್ನು ಚಿಕ್ಕರಸಿನಕೆರೆ ಹೋಬಳಿಗೆ ಅಂತ ಇದನ್ನು ಕಾರ್ಯಕ್ರಮ ಸೀಮಿತ ಮಾಡಿದ್ವಿ.